ನಮಸ್ಕಾರ ವೀಕ್ಷಕರೇ, ಮನೆಯನ್ನು ಪ್ರಾರಂಭಿಸುವಾಗ ಮೂರು ರೀತಿಯ ಪೂಜೆಗಳು ತುಂಬ ಮುಖ್ಯವಾಗಿರುತ್ತದೆ. ಮೊದಲನೆಯದ್ದು, ನಿವೇಶನವನ್ನು ಶುದ್ಧಗೊಳಿಸಿದ ನಂತರ ಪ್ರತಿ ನಿವೇಶನದ ಈಶಾನ್ಯ ಭಾಗದಿಂದಲೇ ಶಂಕುಸ್ಥಾಪನೆ ಎನ್ನುವ ರೀತಿಯಲ್ಲಿ ಒಂದು ಪೂಜೆಯನ್ನು ಮಾಡಿಕೊಂಡು ಅಲ್ಲಿಂದ ಕಟ್ಟಡವನ್ನು ಪ್ರಾರಂಭ ಮಾಡಬೇಕು. ಅಂದರೆ ಪಾಯ ತೋಡುವ ಮುನ್ನ ಪೂಜೆಯನ್ನು ಮುಗಿಸಿ ಪಾಯ ತೋಡುವುದನ್ನು ಪ್ರಾರಂಭಿಸಬೇಕು. ಪ್ರತಿ ಪಾಯವನ್ನು ಪ್ರಾರಂಭಿಸುವಾಗ, ಅಂದರೆ ಪ್ರತಿಯೊಂದು ಕಟ್ಟಡದ ಪಾಯವನ್ನು ಪ್ರಾರಂಭಿಸುವಾಗ ಈಶಾನ್ಯ ಭಾಗದಿಂದಲೇ ಪ್ರಾರಂಭಿಸಬೇಕು. ಅದರಿಂದ ಮೊದಲು ಪೂಜೆ ಈಶಾನ್ಯ ಭಾಗದ ಭಾಗದಲ್ಲಿ ಬಂದಂತಾಗುತ್ತದೆ. ಎರಡನೆಯದು, ಈಶಾನ್ಯದ ಭಾರ ಅಷ್ಟು ಪ್ರಮಾಣದಲ್ಲಿ ಕಡಿಮೆಯಾಗಿ ಕೆಲಸ ಸುಲಲಿತವಾಗಿ ನಡೆಯುತ್ತದೆ. ಇದು ಮೊದಲನೆಯ ಪೂಜೆ. ಇನ್ನು ಎರಡನೆಯ ಪೂಜೆ ಎರಡನೆಯ ಪೂಜೆ ನಿಮ್ಮ ಮನೆಯ ಮುಂಬಾಗಿಲನ್ನು ಇಡುವಾಗ ಪೂಜೆಯನ್ನು ಮಾಡಬೇಕು. ಹಲವರು ಹಲವು ರೀತಿಯಲ್ಲಿ ಪೂಜೆಯನ್ನು ಮಾಡುತ್ತಾರೆ. ಕೆಲವರು ಪಾಯ ಮುಗಿದ ತಕ್ಷಣ ಫಸ್ಟ್ ಮೊದಲು ಮುಂಬಾಗಿಲ ಚೌಕಟ್ಟನ್ನು ಇಟ್ಟುಕೊಂಡು ಆಮೇಲೆ ಇಟ್ಟಿಗೆಯನ್ನು ಕಟ್ಟುತ್ತಾರೆ. ಆ ಸಂದರ್ಭದಲ್ಲಿಯೇ ಪೂಜೆ ಮಾಡುತ್ತಾರೆ. ಇನ್ನು ಕೆಲವರು ಇಟ್ಟಿಗೆಯನ್ನು ಕಟ್ಟಿ ಗೋಡೆ ಮುಗಿದಾದ ಮೇಲೆ ಬಾಗಿಲನ್ನು ಇಟ್ಟುಕೊಂಡು ಪೂಜೆ ಮಾಡುತ್ತಾರೆ. ಇದು ಎರಡನೆಯ ಪದ್ಧತಿ. ಅದು ಅವರವರ ಅನುಕೂಲಕ್ಕೆ, ಅವರವರ ಪದ್ಧತಿಗೆ ತಕ್ಕಂಗೆ ಪ್ರಾರಂಭಿಸಬಹುದು. ಯಾವುದೇ ರೀತಿಯ ಅದಕ್ಕೆ ಅಭ್ಯಂತರವಿಲ್ಲ. ಒಟ್ಟಿನಲ್ಲಿ ಹೇಳುವುದಾದರೆ ಮುಂಬಾಗಿಲನ್ನು ಇಡುವಾಗ ಪೂಜೆಯನ್ನು ಮಾಡಿಕೊಳ್ಳಬೇಕು. ಇನ್ನು ಮೂರನೆಯ ಪೂಜೆ, ಗೃಹ ಪ್ರವೇಶದ ಪ್ರಾರಂಭದಲ್ಲಿ, ಗೃಹ ಪ್ರವೇಶ ಆಗುವ ದಿನದಂದು ಅಥವಾ ಅದರ ಒಂದು ದಿನದ ಮುಂಚಿತವಾಗಿ ಪೂಜೆಯನ್ನು ಮಾಡಿಕೊಳ್ಳಬೇಕು. ಹೊಸ ಮನೆಯನ್ನು ಪ್ರಾರಂಭಿಸುವಾಗ ಈ ಮೂರು ಪೂಜೆಗಳು ತುಂಬ ಮುಖ್ಯ ಪಾತ್ರವನ್ನು ವಹಿಸುತ್ತವೆ. ಹಲವರು ಆರ್ ಸಿ ಸಿ ಹಾಕುವಾಗ ಮಾಡುತ್ತಾರೆ, ಇನ್ನು ಕೆಲವರು ಪ್ರತಿ ಆರ್ ಸಿ ಸಿ ಹಾಕುವಾಗಲೂ ಸಹಿತ ಪೂಜೆ ಮಾಡುತ್ತಾರೆ. ಅದು ಅವರವರ ನಂಬಿಕೆಗೆ ಬಿಟ್ಟಂತಹ ವಿಷಯವೇ ವಿನಃ ಪೂಜೆ ಮಾಡಲೇಬೇಕು ಎನ್ನುವಂತಹ ಕಾನೂನು ಇಲ್ಲ.
ಮುಖ್ಯವಾದ ಕಾನೂನುಗಳು ಇರುವುದು ಮೂರಕ್ಕೆ ಮಾತ್ರ. ಒಂದು, ಶಂಕುಸ್ಥಾಪನೆಯನ್ನು ಮಾಡುವಾಗ, ಅಂದರೆ ಕೆಲಸ ಪ್ರಾರಂಭಿಸುವಾಗ ಈಶಾನ್ಯ ಭಾಗದಿಂದ ಮಾಡಬೇಕು. ಎರಡನೆಯದು ಮುಂಬಾಗಿಲನ್ನು ಇಟ್ಟುಕೊಳ್ಳುವಾಗ. ಮೂರನೆಯದು ಗೃಹ ಪ್ರವೇಶದ ಪ್ರಮ ಸಂದರ್ಭದಲ್ಲಿ ಪೂಜೆಯನ್ನು ಮಾಡಿಕೊಳ್ಳಬೇಕು. ಪದ್ಧತಿಗಳು ಅವರವರ ಕ್ರಮಕ್ಕೆ ಅನುಸಾರವಾಗಿ ಅವರು ಮಾಡಿಕೊಳ್ಳುವುದು ಸೂಕ್ತ.